ಕಬ್ಬು ಬೆಳೆಗಾರ ರೈತರು ಫ್ಯಾಕ್ಟರಿ ಮಾಲೀಕರ ಸಂವಾದ. ಸಚಿವರ ಮಧ್ಯಸ್ಥಿಕೆಯಲ್ಲಿ ಐತಿಹಾಸಿಕ ಕಾರ್ಯಕ್ರಮ. ರೈತರಿಗೆ ಸಲ್ಲಬೇಕಾದ ಸೂಕ್ತ ಪರಿಹಾರ, ಕಬ್ಬಿನ ಬಿಲ್, ಸಾಗಾಟದ ವೆಚ್ಚ ಸಕಾಲದಲ್ಲಿ ಸಲ್ಲಬೇಕು. ನಾನು ಎಂದಿಗೂ ರೈತರ ಪರವಿದ್ದೇನೆ ಎಂದು ಸಚಿವ ತಿಮ್ಮಾಪುರ್ ಸ್ಪಷ್ಟವಾಗಿ ಹೇಳಿದರು. ಮುಧೋಳದ ರನ್ನಾ ಭವನದಲ್ಲಿ ಕಬ್ಬು ಬೆಳೆಗಾರ ರೈತರೊಂದಿಗೆ ನಡೆದ ಸಂವಾದದಲ್ಲಿ ಅವರು ಮಾತನಾಡಿದರು. ಈ ಭಾಗದ ಸಕ್ಕರೆ ಕಾರ್ಖಾನೆಗಳ ಮಾಲೀಕರು, ರೈತರು ಮತ್ತು ಜಿಲ್ಲಾಡಳಿತದ ಮಧ್ಯಸ್ಥಿಕೆಯಲ್ಲಿ ಈ ಸಂವಾದ ಏರ್ಪಡಿಸಲಾಗಿತ್ತು. ದೇಶದಲ್ಲೇ ಅತಿ ಹೆಚ್ಚು ಕಬ್ಬು ಬೆಳೆಯುವ ಪ್ರದೇಶ ನಮ್ಮದು. ದೇಶದ ಸಕ್ಕರೆ ನಾಡು ಮುಧೋಳ ಅಂತ ಹೆಮ್ಮೆಯಿಂದ ಹೇಳಬಹುದು ಅಂತ ನಿರಾಣಿ ಶುಗರ್ಸ್ನ ಸಂಗಮೇಶ್ ನಿರಾಣಿ ಹೇಳಿದ್ರು. ರೈತರ ಮಕ್ಕಳು ಕೆಲಸ ಹುಡುಕಿಕೊಂಡು ದೂರದ ಪ್ರದೇಶಗಳಿಗೆ ಹೋಗುವ ಬದಲು ಇಲ್ಲೇ ಉದ್ಯೋಗ ಪಡೆಯುವಂತಾಗಬೇಕು. ಅದಕ್ಕೆ ನಾವು ನೆರವಾಗ್ತೇವೆ ಎಂದ್ರು. ಇನ್ನು ಮುಂಬರುವ ದಿನಗಳಲ್ಲಿ ಸಿಹಿ ಜೋಳ ಬೆಳೆಯಲು ಉತ್ತೇಜನ ನೀಡ್ತೇವೆ, ಅದಕ್ಕೆ ಬೇಕಾದ ಸೀಡ್ಸ್ ನೀಡ್ತೀವಿ ಅಂತ ಸಂಗಮೇಶ್ ಹೇಳಿದ್ರು. ಫ್ಯಾಕ್ಟರಿ ಮಾಲೀಕರಿಗೆ ಕ್ಲಾಸ್ ತೆಗೆದುಕೊಂಡ ತಿಮ್ಮಾಪುರ್, ಸಿಎಸ್ಆರ್ ಫಂಡ್ ಸರಿಯಾಗಿ ಬಳಸುತ್ತಿಲ್ಲವೆಂದು ಆಕ್ರೋಶ. ಸಂವಾದದಲ್ಲೇ ಸಚಿವ ಆರ್ ಬಿ ತಿಮ್ಮಾಪುರ್ ಫ್ಯಾಕ್ಟರಿ ಮಾಲೀಕರಿಗೆ ಕ್ಲಾಸ್ ತಗೊಂಡ್ರು. ನೀವು ನಿಮಗೆ ನಿಗದಿ ಮಾಡಿದ ವ್ಯಾಪ್ತಿಯನ್ನ ಬಿಟ್ಟು ಕಬ್ಬು ತರಿಸ್ತೀರಿ, ಇದರಿಂದ ಸಾಗಾಟದ ವೆಚ್ಚ ದುಪ್ಪಟ್ಟಾಗುತ್ತೆ, ಅದರಿಂದ ರೈತರಿಗೆ ನಷ್ಟ, ಸರ್ಕಾರದ ಅನುಮತಿ ಇಲ್ಲದೆ ಮಾಡ್ತೀರಿ ಎಂದು ಆಕ್ರೋಶ ಹೊರಹಾಕಿದ್ರು. ಫ್ಯಾಕ್ಟರಿಗಳು ಸಿಎಸ್ಆರ್ ಫಂಡ್ ಕೂಡ ಸರಿಯಾಗಿ ವಿನಿಯೋಗಿಸ್ತಿಲ್ಲ, ನಾಮಕಾವಸ್ಥೆಗೆ ಬಳಕೆಯಾಗ್ತಿದೆ. ರೈತರಿಗೆ ಉಪಯೋಗವಾಗುವ ರೀತಿ ಸಿಎಸ್ಆರ್ ಕೊಡಿ ಎಂದು ಸಚಿವರು ಸೂಚಿಸಿದ್ರು. ಅಲ್ಲದೆ ಸಂಶೋಧನಾ ಕೇಂದ್ರ ನಿರ್ಮಾಣಕ್ಕಾದರೂ ಪ್ರಯತ್ನಿಸಬೇಕು ಅಂತ ಹೇಳಿದ್ರು. ಮಣ್ಣು ಪರೀಕ್ಷೆ, ವೈಜ್ಞಾನಿಕ ವಿಧಾನಗಳ ಬಳಕೆ ಮೂಲಕ ಹೆಚ್ಚಿನ ಪ್ರಮಾಣದ ಕಬ್ಬು ಹೇಡಗೆ ಬೆಳೆಯಬಹುದು ಎಂದು ಕೆಲವು ರೈತರು, ನಿವೃತ್ತ ಅಧಿಕಾರಿ ಡಾಕ್ಟರ್ ಎಜಿ ಪಾಟೀಲ್ ಸೇರಿದಂತೆ ಅನೇಕರು ತಿಳಿಸಿಕೊಟ್ರು.
ರೈತ, ಶುಗರ್ ಫ್ಯಾಕ್ಟ್ರಿ ಹಾಗೂ ಸರ್ಕಾರ, ಅಧಿಕಾರಿಗಳು ನಾಲ್ಕು ಜನನ ಒಳಗೊಂಡಂಥ ಒಂದು ಸಂವಾದನ ನಡೀತಿದೆ. ಯಾವುದು ಶುಗರ್ ಫ್ಯಾಕ್ಟ್ರಿ ವಿಷಯದಲ್ಲಿ ಸರ್ಕಾರಗಳು ಏನು ಮಾಡಬೇಕು, ರೈತರು ಹಾಗೂ ಫ್ಯಾಕ್ಟ್ರಿಯವ್ರ ನಡುವಿನ ಕೊಂಡೆಗೆ ನಾವು ಕೆಲಸ ಮಾಡಬೇಕಾಗಿದೆ, ಕೇಂದ್ರ ಸರ್ಕಾರದಿಂದ ಏನು ಸಹಾಯ ಸೌಲಭ್ಯಗಳು ಸಿಗಬೇಕಾಗಿದೆ, ಇವೆಲ್ಲವನ್ನೂ ಇವತ್ತು ಚರ್ಚೆಗೆ ಒಳಪಟ್ಟಿದ್ದಾವೆ. ಅದರಲ್ಲಿ ಹಲವಾರು ವಿಷಯಗಳು ಕೇಂದ್ರಕ್ಕೆ ಬಂದರೆ ರಾಜ್ಯ ಸರ್ಕಾರದ ಹಲವು ವಿಷಯಗಳಿದ್ದಾವೆ. ವಿಶೇಷವಾಗಿ ಈ ಆಮದು ರಫ್ತನ್ನು ಕೇಂದ್ರ ಸರ್ಕಾರದ ಕಂಟ್ರೋಲ್ದಲ್ಲಿರೋದ್ರಿಂದ ಶುಗರ್ ಫ್ಯಾಕ್ಟ್ರಿ ಭವಿಷ್ಯಗಳೆಲ್ಲವೂ ಕೇಂದ್ರ ಸರ್ಕಾರದ ಮೇಲೆ ಅವಲಂಬಿತ ಆಗ್ತವೆ. ಇವತ್ತು ಎಕ್ಸ್ಪೋರ್ಟಿಗೆ ಪರ್ಮಿಷನ್ ಕೊಡೋದಾಗಲಿ, ಲೋಕಲ್ ರೇಟ್ಗಳನ್ನ ನಿಗದಿ ಮಾಡ್ತಕ್ಕಂದ್ರೆ ಎಕ್ಸ್ಪೋರ್ಟ್ ಇಂಪೋರ್ಟ್ ಮೇಲೆ ಬೆಲೆ ನಿಗದಿ ಆಗುತ್ತೆ. ಆದರೆ ಇಲ್ಲಿ ರೈತ ಪರವಾಗಿ ಅವ್ರಿಗೆ ಪೂರಕವಾದ ಕೆಲವು ಕೆಲಸಗಳನ್ನ ಮಾಡಬೇಕಾಗುತ್ತೆ. ಹೊಸ ಟೆಕ್ನಾಲಜಿ, ಅದ್ರೊಳಗೆ ಉಪ ಉತ್ಪನ್ನಗಳನ್ನು ಶುಗರ್ ಕೇನಿಂದ ಮಾಡ್ತಕ್ಕಂಥ ವಿಷಯಗಳಿಗೆ ಸಪೋರ್ಟ್ ಮಾಡ್ತಕ್ಕಂಥ ವಿಷಯಗಳು ಕೇಂದ್ರ ಹಾಗೂ ರಾಜ್ಯ ಎರಡೂ ಮಾಡಬೇಕಾಗ್ತದೆ. ಆ ದಿಶೆಯತ್ತ ನಾವು ಪ್ರಯತ್ನದ ಜೊತೆಗೆ ನೀರು, ಮಣ್ಣು ನಿರ್ವಹಣೆ ಹಾಗೂ ಗೊಬ್ಬರ ನಿರ್ವಹಣೆ ಯಾವ ರೀತಿ ಆಗಬೇಕಂತಕ್ಕಂಥ ಹೊಸ ಸಂಶೋಧನಾತ್ಮಕ ವಿಚಾರಗಳು ಚರ್ಚೆ ಆಗಬೇಕಾಗುತ್ತದೆ. ಇವೆಲ್ಲವನ್ನು ಇವತ್ತು ಮೂರು ಸಂಸ್ಥೆಯವರು ಏನು ಕೂಡಿ ಮಾಡಿದ್ದಾರೆ, ಭಾಳ ಸಂತೋಷ. ಅವ್ರಿಗೆ ನಾನು ಅಭಿನಂದನೆಯನ್ನು ಹೇಳಿದ್ದೇನೆ.
ಜಿಲ್ಲಾಧಿಕಾರಿ ಜಾನಕಿ ಮಾತನಾಡಿ, ಇಂದಿನ ಸಂವಾದದಿಂದ ಹಲವಾರು ವಿಷಯಗಳು ಗೊತ್ತಾಗಿದೆ. ರೈತರು ಮತ್ತು ಫ್ಯಾಕ್ಟರಿಗಳು ಸಮನ್ವಯದಿಂದ ಕಾರ್ಯನಿರ್ವಹಿಸಲು ಕ್ರಮ ಕೈಗೊಳ್ಳಲಾಗುವುದು ಎಂದರು. ರೈತರ ಬೇಡಿಕೆ ಈಡೇರಿಸಲು ಪ್ರಾಮಾಣಿಕ ಪ್ರಯತ್ನ ಮಾಡುವ ನಿಲುವಿಗೆ ಬರಲಾಯಿತು. ಇದುವರೆಗೂ ನಡೆಯದ ಈ ಕಾರ್ಯಕ್ರಮ ಒಂದು ಐತಿಹಾಸಿಕ ದಿನವಾಗಿದೆ ಎಂದು ಬಣ್ಣಿಸಿದ್ರು. Run TV news, Mudhol.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.